ಹಾಯ್ ಹಲೋ ಫ್ರೆಂಡ್ಸ್, ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಾನು ಇವಾಗ ಜಾಮೂನ್ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ಜಾಮೂನ್ ನಾನೀಗ M T R gulab jamun packet ತೊಗೊಂಡಿದ್ದೀನಿ. ಈ ಎರಡು ಪ್ಯಾಕ್ನ ನೀಟಾಗಿ ಕಟ್ ಮಾಡಿಕೊಂಡು ಇವಾಗ ಬೌಲಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಚುಟ್ಕಿಯಷ್ಟು soda ಹಾಕೋತಾ ಇದ್ದೀನಿ. soda ಹಾಕೋದ್ರಿಂದ ಸ್ವಲ್ಪ ಊದ್ಕೊಳ್ಳುತ್ತೆ, ಹಾಗಾಗಿ ಸಾಫ್ಟ್ ಸಾಫ್ಟಾಗಿ ಬರುತ್ತೆ. ಆಮೇಲೆ ಇದನ್ನು ನೀಟಾಗಿ ಕಲಸ್ಕೋಬೇಕು soda ಹಾಕ್ಕೊಂಡ್ಮೇಲೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ, ಇಲ್ಲ ಅಂದರೆ ಫುಲ್ ತೆಳುವಾಗ್ಬಿಡುತ್ತೆ. ಹದವಾಗಿ ನೋಡ್ಕೊಂಡು ಕಲಸ್ಕೋಬೇಕು. ಒಂದೇ ಸಲ ನೀರು ಹಾಕೊಂಡು ಕಲ್ಸೋಕೆ ಹೋದ್ರೆ ಫುಲ್ ಇದಾಗಿಬಿಡುತ್ತೆ, ಬೇಗ ತೆಳುವಾಗುತ್ತೆ ಇದು ಹಿಟ್ಟು. ಹಂಗೇನಾರ ತೆಳುವಾಯಿತು ಅಂದರೆ ಒಂದು ಐಡಿಯಾ ಇದೆ, ಅದಕ್ಕೆ ನೀವು ಹಾಲು ಪೌಡರ್ ಇದೆಯಲ್ಲ ಅದನ್ನು ಹಾಕ್ಕೊಂಡ್ರೆ ಅದು ಸರಿ ಹೋಗುತ್ತೆ. ನನಗಿಲ್ಲಿ ಅವಶ್ಯಕತೆ ಇಲ್ಲ, ಹಂಗಾಗಿ ನೀಟಾಗಿ ಕಲಸ್ಕೊತಾ ಇದ್ದೀನಿ. ಕಲಸ್ಕೊಂಡಾಯಿತು. ಇವಾಗ ಈ ಥರ ಇದೆ, ಅಷ್ಟಿದ್ರೆ ಸಾಕು. ಈಗ ಇದನ್ನು ಒನ್ ಅವರ್ ಬಿಟ್ಟು ಆಮೇಲೆ ನೋಡೋಣ. ಆಮೇಲೆ ಇವಾಗ ಪಾಕ ಮಾಡ್ಕೊಳ್ಳೋಕೆ ಒಂದು ಬ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂ ಎರಡು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಪಾಕ ಚೆನ್ನಾಗಿ ಕಾಯಬೇಕು. ಈಗ ಅದು ಕುದಿ ಬಂದಿದೆ. ಕುದಿ ಬಂದಮೇಲೆ ಒಂದೆರಡು ಏಲಕ್ಕಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಪಾಕ ಆಗಿದೆ, ಸಾಕು. ಒಂದೇ ಒಂದು ಲೇಯರ್ ಬಂದರೆ ಸಾಕು, ಈ ಥರ ಇದೆ, ಸಾಕು. ಬಂದಿದೆ ಈಗ ಪಾಕ. ಆಫ್ ಮಾಡಿ ಇಟ್ಕೊಳ್ಳೋಣ. ಒನ್ ಅವರ್ ಆಗಿತ್ತು ನಾನು ಹಿಟ್ಟು ಕಲಸಿ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೋಬೇಕು, ಇಲ್ಲಾಂದರೆ ಜಾಮೂನು ಹೋಳಾಗ್ಬಿಡುತ್ತೆ, ಒಡ್ಕೊಳ್ಳೋ ಥರ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಎರಡು ಕೈ ಯೂಸ್ ಮಾಡಿ ಕಲಿಸ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಕಲಸಿ, ನೀಟಾಗಿ ಸಾಫ್ಟಾಗಿ ಬರಬೇಕು. ಇವಾಗ ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. soda ಹಾಕಿರೋದ್ರಿಂದ ಇದನ್ನು ತುಂಬ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ದ ಜಾಸ್ತಿ ದಪ್ಪ ಆದಷ್ಟು ಜಾಸ್ತಿ ದಪ್ಪ ಆಗಿಬಿಡುತ್ತೆ ಜಾಮೂನು. ಸಾಕು ಇಷ್ಟು ದಪ್ಪ ಇದ್ದರೆ. ಇವಾಗ ಒಂದು ಬೌಲಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಎಲ್ಲನೂ ಪೂರ್ತಿ ಎಲ್ಲ ಒಂದು ರೌಂಡ್ ಮಾಡ್ಕೊಂಬಿಟ್ಟು ಈಗ ಒಂದು ಬೌಲಿಗೆ ಎಣ್ಣೆ ಹಾಕ್ಕೊಂಡು ಒಂದೊಂದಾಗೇ ಬಿಡ್ತಾಯಿದ್ದೀನಿ. ಇದನ್ನು ಸ್ಲಿಮ್ಮಲ್ಲೇ ಇಟ್ಕೊಳ್ಳಿ, ಸ್ಲಿಮ್ಮಲ್ಲೇ ಇಟ್ಕೋಬೇಕು. ಜಾಸ್ತಿ ಇದು ಕೊಟ್ಟರೆ ಇದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಜಾಮೂನು, ಅಷ್ಟು ಚೆನ್ನಾಗಿರಲ್ಲ. ಆಮೇಲೆ ಒಳಗೆ ಬೆಂದೇ ಇರಲ್ಲ, ಅರ್ಧ ಬರ್ಧ ಬೆಂದಿರುತ್ತೆ. ಹಾಗಾಗಿ ಸ್ಲಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ನಿಧಾನಕ್ಕೆ ಹಿಂಗೆ ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ಒತ್ತು ಬಿಡುತ್ತೆ, ಒಂದೇ ತ ಕಪ್ಪಾಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಿಂಗೆ ತಿರುಗಿಸ್ತಾ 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 ಇವಾಗ ಅದು ಬ್ರೌನ್ ಕಲರ್ ಬರೋವರೆಗೂ ಮಾಡ್ತಾನೇ ಇರಿ. ನೋಡಿ ಎಷ್ಟು ಚಿಕ್ಕ ಉಂಡೆ ಮಾಡಿದ್ದೆ ನಾನು, ಇವಾಗ ಅದು ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ದಪ್ಪ ಉಂಡೆ ಆಗಿಬಿಟ್ಟಿದಾವಲ್ಲ.
ಇವಾಗ ಇದು ಬ್ರೌನ್ ಕಲರ್ ಬಂದಿದೆ, ಡ್ರೈ ಜಾಮೂನ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂದು ಒಡೆದು ಒಡ್ಕೊಂಡು ಹೋಗಿಲ್ಲ. ಎಣ್ಣೆ ಒಂದೊಂದು ಜಾಮೂನು ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದು ಬಿಡುತ್ತೆ, ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನು ಇವಾಗ ಎಲ್ಲನೂ ಬೇಯಿಸ್ಕೊಂಡಿದ್ದೀನಿ. ಇವಾಗ ಪಾಕಕ್ಕೆ ಎಲ್ಲನೂ ಒಣ ಆರಿದೆ ಫುಲ್ಲು, ಹಾಗಾಗಿ ಇವಾಗ ಇದನ್ನು ಪಾಕಕ್ಕೆ ಹಾಕ್ತಿದ್ದೀನಿ. ಆ ಪಾಕಕ್ಕೆ ಹಾಕ್ಬಿಟ್ಟು ಒಂದು ಸಲ ಹಿಂಗೆ ಸ್ಪೂನಲ್ಲಿ ಫುಲ್ ಕವರ್ ಮಾಡಿಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡಿ. ಪಾಕ ಮಿಕ್ಕಿದ್ರೆ ಏನು ಚಿಂತೆ ಮಾಡಬೇಡಿ, ಇನ್ನೊಂದು ಸಲ ಡ್ರೈ ಜಾಮೂನ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಒಂದು ಐದು ನಿಮಿಷ ಮುಚ್ಚಾಕಿ ಬಿಟ್ಟಿದ್ಮೇಲೆ ಇಷ್ಟು ದಪ್ಪ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ ನೋಡಿ. ಸೂಪರಾಗಿ ಟೇಸ್ಟಿಯಾಗಿದೆ ಜಾಮೂನ್ ಮಾತ್ರ. ನಾನು ಅಲ್ಲೇ ಆಲ್ರೆಡಿ ಒಂದು ತಿಂದು ನೋಡಿದೆ ಚೆನ್ನಾಗಿದೆಯೋ ಇಲ್ಲವೋ ಅಂತ. ತುಂಬ ಚೆನ್ನಾಗಿದೆ, ಎಲ್ಲ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ.